ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಕಲಿತಂತಹ ಹಳೆಯ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಗುರುಕುಲ ಪರಂಪರೆಯನ್ನು ಹೊಂದಿರುವ ನಮ್ಮ ನಾಡಿನ ಸಾಂಸ್ಕೃತಿಕ ಸೊಗಡನ್ನು ಮರುಕಳಿಸುವಂತೆ ಮಾಡಿದ್ದಾರೆ ಎಂದು ತಾಲೂಕಿನ ಹೊಸಹಳ್ಳಿ ಸಿದ್ದಮಲ್ಲೇಶ್ವರ ಮಠಾಧ್ಯಕ್ಷ ಓಂಕಾರೇಶ್ವರ ಸ್ವಾಮೀಜಿ ತಿಳಿಸಿದರು. ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಸೋಮವಾರ ಹಳೆ ವಿದ್ಯಾರ್ಥಿಗಳು ಒಗ್ಗೂಡಿ ಆಯೋಜಿಸಿದ್ದ ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಾಗೂ ಶಾಲೆಯ ಬೆಳ್ಳಿ ಹಬ್ಬ ಸಂಭ್ರಮ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗುರು ಎಂಬ ಪದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದಲೂ ಪೂಜ್ಯ ಭಾವನೆಯಿಂದ ನಾವುಗಳು ಗೌರವಿಸಿಕೊಂಡು ಬಂದಿದ್ದೇವೆ. ಅಂದಿನ ಗುರುಕುಲದ ಶಿಕ್ಷಣದಲ್ಲಿ ಗುರು ಹಿರಿಯರಿಗೆ ಗೌರವಿಸುವುದರ ಬಗ್ಗೆ ಮಕ್ಕಳಿಗೆ ಮೊದಲ ಆದ್ಯತೆ ನೀಡುವುದರ ಶಿಕ್ಷಣ ನೀಡಲಾಗ್ತಿತ್ತು ಎಂದ ಅವರು, ಅಂತಹ ಕಲಿಕಾ ಕ್ರಮಗಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಕಾಲಘಟ್ಟದವರಿಗೆ ದೊರೆತಿತ್ತು. ಅದರ ಹೂರಣವೇ ಇಂದು 2 ಶತಮಾನಗಳು ಕಳೆದರೂ ತಮಗೆ ಅಕ್ಷರ ಕಲಿಸಿದ ಗುರುಗಳನ್ನು ಸ್ಮರಿಸಿಕೊಂಡು ಹಿರಿಯ ವಿದ್ಯಾರ್ಥಿಗಳು ಸಮಾಗಮ ಮಾಡಿಸುವ ಸಮಾರಂಭ ಸಾಕ್ಷಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇತ್ತೀಚಿನ ಯಾಂತ್ರಿಕ ಕಾಲಮಾನದ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುರು ಹಿರಿಯರನ್ನು ಗೌರವಿಸುವ ವಿಚಾರವಾಗಿ ಮಕ್ಕಳಲ್ಲಿ ಅರಿವು ನೀಡುವ ಕೊರತೆ ಕಾಣತೊಡಗಿದೆ. ಇದು ಸಮಾಜಕ್ಕೆ ಮಾರಕವಾಗಲಿದ್ದು, ಶೈಕ್ಷಣಿಕ ತಜ್ಞರು ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಿ ಶಾಲೆಗಳಲ್ಲಿ ಗುರು ಮತ್ತು ಪಾಲಕರ ಬಗ್ಗೆ ಗೌರವ ಕೊಡುವ ಮೌಲ್ಯಯುತ ಜಾಗೃತಿಯ ಶಿಕ್ಷಣ ಕಲಿಕೆಗೆ ಹೆಚ್ಚಿನ ಆದ್ಯತೆ ಕೊಡುವ ಕಾನೂನು ರೂಪಿಸಬೇಕೆಂದು ಸಲಹೆ ನೀಡಿದರು. ಮಾಜಿ ಸಚಿವ ಬಿ ಸೋಮಶೇಖರ್ ಮಾತನಾಡಿ, ಪ್ರಸ್ತುತ ಸಮಾಜದಲ್ಲಿ ಉತ್ತಮ ವ್ಯಕ್ತಿತ್ವದ ಬದುಕನ್ನು ರೂಪುಗೊಳ್ಳಲು ಕಾರಣೀತರಾದ ತಮಗೆ ಅಕ್ಷರಜ್ಞಾನ ನೀಡಿದ ಗುರುಗಳನ್ನು ಆಹ್ವಾನಿಸಿ ಗುರುವಂದನೆ ಸಲ್ಲಿಸುತ್ತಿರುವುದು ಗುರು ಶಿಷ್ಯ ಪರಂಪರೆಯ ಗೌರವವನ್ನು ಹೆಚ್ಚಿಸಿದೆ ಎಂದು ಶ್ಲಾಘಿಸಿದರು. ಯಾವುದೇ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ನೀಡುವ ಮೂಲಕ ಸ್ಮರಣೀಯರಾಗಬೇಕು. ಅಂತ ಸ್ಮರಣೀಯ ಹಾಗೂ ಜನಮಾನಸದಲ್ಲಿ ಉಳಿದುಕೊಳ್ಳುವ ವೃತ್ತಿ ಎಂದ್ರೆ ಅದು ಶಿಕ್ಷಕರ ಕ್ಷೇತ್ರವಾಗಿದೆ ಎಂದು ಹೇಳಿದರು. ಇಲ್ಲಿನ ಮುಖ್ಯ ಶಿಕ್ಷಕಿ ಬಿ ಪ್ರತಿಮಾ ಅವರು ಬಡ್ತಿ ದೊರೆತರೂ ಪಡೆದುಕೊಳ್ಳದೆ ಇದೇ ಶಾಲೆಯಲ್ಲಿ ಕಳೆದ 25 ವರ್ಷಗಳಿಂದ ಇಲ್ಲಿನ ಗ್ರಾಮೀಣ ಮಕ್ಕಳಿಗೆ ಅಕ್ಷರ ಜ್ಞಾನವನ್ನು ತುಂಬುವ ಸೇವೆ ಸಲ್ಲಿಸಿರುವುದು ಶ್ಲಾಘನೀಯ ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಹಾಗೂ ವೃತ್ತಿಯಲ್ಲಿರುವ 25ಕ್ಕೂ ಹೆಚ್ಚು ಶಿಕ್ಷಕರಿಗೆ ಹಿರಿಯ ವಿದ್ಯಾರ್ಥಿಗಳು ಗೌರವಿಸಿ ಸನ್ಮಾನಿಸಿದರು. ಸಮಾರಂಭದಲ್ಲಿ 1000ಕ್ಕೂ ಹೆಚ್ಚು ಹಿರಿಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ನೆರೆದವರಿಗೆಲ್ಲ ಹೋಳಿಗೆ ಊಟವನ್ನು ಉಣಬಡಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಶಿಕ್ಷಕರನ್ನು ಪೂರ್ಣಕುಂಭ ಸ್ವಾಗತ ನೀಡುವುದರ ಜೊತೆಗೆ ಜಾನಪದ ಕಲಾ ತಂಡಗಳ ಕುಣಿತ ಹಾಗೂ ಮಂಗಳವಾದ್ಯದೊಡನೆ ಮೆರವಣಿಗೆ ಮೂಲಕ ವೇದಿಕೆ ಬಳಿಗೆ ಕರೆತರಲಾಯಿತು. ಹಿರಿಯ ವಿದ್ಯಾರ್ಥಿಗಳ ಸಮಾಗಮದ ವೇಳೆ ತಮ್ಮ ವ್ಯಾಸಂಗದ ದಿನಗಳನ್ನು ಮೆಲುಕು ಹಾಕ್ತಾ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಶಿವಜ್ಯೋತಿ ಸ್ವಾಮೀಜಿ, ಮುಖ್ಯ ಶಿಕ್ಷಕಿ ಪ್ರತಿಭಾ, ಎಸ್ಡಿಎಂಸಿ ಅಧ್ಯಕ್ಷ ಮಹಾದೇವ ಸ್ವಾಮಿ, ನಿವೃತ್ತ ಉಪನ್ಯಾಸಕ ಚಿಕ್ಕಸ್ವಾಮಿ, ಶೈಕ್ಷಣಿಕ ಪ್ರೇಮಿ ಮಧುಗಂಗಾಧರ್, ಶ್ರೀನಿವಾಸ್ ಮೂರ್ತಿ, ಕಾರ್ಯಕ್ರಮದ ಆಯೋಜಕರಾದ ತಿಮ್ಮೇಗೌಡ, ಮಂಜುನಾಥ ಸ್ವಾಮಿ, ಗುರುಪ್ರಸಾದ್, ಮಲ್ಲಿಕಾರ್ಜುನ ಸೇರಿದಂತೆ ಗ್ರಾಮದ ಯಜಮಾನರು, ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿರೋರೆಲ್ಲ ನನ್ನ ಸ್ಟೂಡೆಂಟ್ಸ್ಗಳೇ. ಸುಮಾರು ನಾನು 30 ವರ್ಷ ಮಠದ ಸ್ಕೂಲಲ್ಲಿ ಕೆಲಸ ಮಾಡಿದೆ. 5 ವರ್ಷ ನಾನು ಇಲ್ಲಿ ಹೆಣ್ಮಕ್ಳ ಶಾಲೆಯಲ್ಲಿ ಮಾಡಿ ರಿಟೈರ್ಡ್ ಆದೆ. ನಾನು ಫಸ್ಟ್ ಅಪಾಯಿಂಟ್ಮೆಂಟು ಕೆರಗೋಡು, ಆಮೇಲೆ ಎಚ್ ಎಚ್ ಕೊಪ್ಪಲಿಗೆ ಬಂದೆ. 2 ವರ್ಷ ಬೆಳಕೋಡಿ ಶಾಲೆಯಲ್ಲಿ ಕೆಲಸ ಮಾಡಿದೆ. 30 ವರ್ಷ ಈ ಸ್ಕೂಲ್ ಅಂದ್ರೆ 35 ವರ್ಷ ಹೊಸಳ್ಳಿ ಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಯಾಕಂದ್ರೆ ನನಗೆ ಟ್ರಾನ್ಸ್ಫರ್ ಬಂದ್ರೆ ಸರಿ, ನಮ್ಮಪ್ಪಾಜಿಯವರು ಸೋಮಶೇಖರ್ ಹತ್ರ ಹೋಗ್ಬಿಟ್ಟು ಹಿಂಗಾಗಿದೆ ಅಂದ್ರೆ ಸರಿ, ಬೆಳಿಗ್ಗೆ ಹೋದ್ರೆ ಸಂಜೆಗೆ ಅವರು ಇಸ್ಕೊಂಡು ಬಂದಿದ್ರು. ಆಮೇಲೆ ನಾನು ಪ್ರಮೋಷನ್ಗೆ ಹೋಗ್ಲಿಲ್ಲ ಅಲ್ಲಿ. ನನಗೆ ಟ್ಯಾಲೆಂಟ್ ಇತ್ತು ಪಾಠ ಮಾಡೋದ್ರಲ್ಲಿ. ನನಗೂ ವಿದ್ಯಾರ್ಥಿಗಳಿಗೂ ಬಾಂಡಿಂಗ್ ಬಹಳ ಚೆನ್ನಾಗಿತ್ತು. ಆ ವಿದ್ಯೆ ಅನ್ನೋದು ಯಾರೂ ಕೂಡ ಕಿತ್ಕೊಳಕ್ಕಾಗಲ್ಲ. ಅದಕ್ಕೆ ಕವಿಗಳು ಮಾತಾಡಿ ಹೇಳ್ತಾರೆ, ಪಾನದಿಂದ ಕ್ಷಣಿಕ ಸುಖ, ವಿವಾಹದಿಂದ ಕೆಲಕಾಲ ಸುಖ, ಉದ್ಯಾನದಿಂದ ಬಹುಕಾಲ ಸುಖ, ವಿದ್ಯೆಯಿಂದ ನಿರಂತರ ಸುಖ ಅಂತ ಹೇಳ್ತಾರೆ. ಆ ಒಂದು ವಿದ್ಯೆ ಅನ್ನೋದು ನಮಗೆ ಈಗ ಯಾವ ಆಫೀಸ್ಗಾರು ಹೋಗಿ ಫಸ್ಟ್ ನಿಮ್ಮ ಕ್ವಾಲಿಫಿಕೇಶನ್ಗೆ ನಿಮ್ಮ ರೆಕಾರ್ಡ್ಸ್ ಕೇಳ್ತಾರೆ, ಆಮೇಲೆ ದುಡ್ಡು. ಮೊದಲು ವಿದ್ಯೆಗೆ ಬಂದು ಅದಕ್ಕೆ ಹಿರಿಯರೊಂದು ಗಾದೆ ಹೇಳ್ತಾರೆ, ವಿದ್ಯೆ ಎಂಬುದು ಸದ್ದಿಲ್ಲದ ಸಡಗರಕ್ಕೆ ಸಮಾನ ಅಂತೆ. ಅದು ಸದ್ದೇ ಮಾಡಲ್ಲ, ಸಡಗರ ತುಂಬಾ ಚೆನ್ನಾಗಿರ್ತದೆ. ಆದ್ರಿಂದ ನಾನು ಈ ಸ್ಕೂಲಲ್ಲಿದ್ದಾಗ ನನಗೆ ಬಹಳ ಆಸೆ, ನನಗೆ ಶಿಕ್ಷಕಿ ವೃತ್ತಿಯಲ್ಲಿ ನನ್ನ ಜೀವನದಲ್ಲಿ 38 ವರ್ಷ 6 ತಿಂಗಳು ಕೆಲಸ ಮಾಡಿದ್ದೀನಿ. ನನಗೆ ಶಿಕ್ಷಕಿಯಾಗಿ ನನ್ನ ಜೀವನ ಪಾವನ ಆಯಿತು ಅಲ್ಲಿ. ನಾನು ಮಕ್ಕಳು ಕೇಳೋರು, ಲಿಂಗಾಜಿ ಮೇಡಮ್ ಅವ್ರು ಏನು ಪಾಠ ಮಾಡ್ತಾರ ಅಂತ. ಒಂದು ದಿವಸಕ್ಕಾದ್ರು ನಾನು ಪೇರೆಂಟ್ಸ್ ಹತ್ರ ಕಂಪ್ಲೇಂಟ್ ಹೇಳಿಸ್ಕೊಳ್ಳಿಲ್ಲ. ಮಾತ್ರ ಮಕ್ಕಳಿಗೆ ನಾನು ಹೋಮ್ವರ್ಕ್ಗೆ ಪದ್ಯಗಳು ಮಕ್ಕಳಿಗೆ ಪಾಠ ಮಾಡಬೇಕಾದ್ರೂ ಅಷ್ಟೇ ಮನೇಲಿ ಪ್ರಿಪ್ರೇಷನ್ ಚೆನ್ನಾಗಿರ್ತಿತ್ತು. ಮನೇಲಿ ಪ್ರಿಪ್ರೇಷನ್ ಇಲ್ಲದೆ ಬರ್ತಿರ್ಲಿಲ್ಲ ನಾನು. ಅವ್ರಿಗೆ ಯಾವ ಮುಖಾಂತರನಾದ್ರೂ ಪಾಠನಾಗಲಿ ಪದ್ಯನಾಗಲಿ ಅರ್ಥವಾಗೋ ರೀತಿ ನಾನು ಮಾಡ್ತೀನಿ. ಆದ್ರಿಂದ ನನಗೆ ಇವಾಗ ಎರಡು ಸರಿ ಸ್ಟ್ರೋಕ್ ಆಗಿದೆ. ಆವಾಗ ನನಗೆ ನನ್ನ ಸ್ಟೂಡೆಂಟ್ಗಳನ್ನು ಕೂಡ ಅವರೆಲ್ಲ ಹಾರೈಸಿದ್ದಾರೆ. ಅಯ್ಯೋ, ಲಿಂಗಾಜಿ ಮೇಡಮ್ನವ್ರಿಗೆ ಆಂಬ್ಯುಲೆನ್ಸ್ ಬಂತಂತೆ, ಹಾಸ್ಪಿಟಲ್ ತಗೊಂಡ್ರಂತೆ, ಬದುಕಲಾರಂತೆ ಅಂತ ಹೇಳಿದಾಗ ನನ್ನ ವಿದ್ಯಾರ್ಥಿಗಳು ನನ್ಗೆ ಹಾರೈಸಿದ್ದಾರೆ. ನನಗೆ ಅವ್ರು ನಾವು ಚಿಕ್ಕವರು ಅನ್ಸಲ್ಲ, ಅವರು ನಂಗೆ ಹಾರೈಸಿದ್ದಾರೆ, ಮೇಡಮ್ ಒಳ್ಳೇದು ಮಾಡಲಿ ದೇವ್ರಿ ಅಂತ ಹೇಳಿ. ನಾನು ಇವತ್ತು ಇಷ್ಟು ಆರೋಗ್ಯವಾಗಿರ್ಬೇಕಾದ್ರೆ ನನಗೆ ನನ್ನ ವಿದ್ಯಾರ್ಥಿಗಳೇ ಕಾರಣ. ನಾನು ಸುಮಾರು ಸಾವಿರಾರು ಮಕ್ಕಳಿಗೆ ವಿದ್ಯೆ ಕಲಿಸಿದ್ದೀನಿ. ಆ ಮಕ್ಕಳೆಲ್ಲ ನನಗೆ ಹರಸಿದ್ದಾರೆ. ಇದೇ ನನಗೊಂದು ಆಶಯ ಅಂತ ಹೇಳಿ ನಾನು.
ಮೇಡಮ್ ಊಟ ಮಾಡಿದ್ದಾರೆ, ಇನ್ನು ಅರ್ಧ ಗಂಟೆ ಅವ್ರು ಯಾರನ್ನು ಭೇಟಿ ಮಾಡೋದಿಲ್ಲ ಅಂದ್ರು. ನಾನು ಹೇಳ್ದೆ, ನೀವು ಹಿಂಗೆ ಹೋಗಿ ಹೇಳಿ, ಹೊಸಳ್ಳಿಯಿಂದ ಹೈಸ್ಕೂಲ್ನ HM ಬಂದಿದ್ದಾರೆ, ನಿಮ್ಮ ಜೊತೆ ತುರ್ತಾಗಿ ಮಾತಾಡಬೇಕು ಅಂತ ಇದ್ದಾರೆ, ಒಂದು ಮಾತು ನೀವು ಹೇಳಿ, ಅವ್ರು ಏನಾದ್ರು ವೆಯ್ಟ್ ಮಾಡಿದ್ರೆ ನಾನು ಕಾಯ್ತೀನಿ ಅಂತ ಹೇಳಿದೆ. ಬಟ್ ಅವ್ರು ಒಂದು ಕ್ಷಣವೂ ತಡ ಮಾಡಲಿಲ್ಲ. ಅವ್ರನ್ನ ಕರೆಸಿ ಅಂತ ಹೇಳಿ ನಮ್ಮ ಸಮಸ್ಯೆಯನ್ನ ಕೇಳಿ ಬೇಗನೆ ಅವರು ಕಟ್ಟಡದ ವ್ಯವಸ್ಥೆಗೆ ಮತ್ತು ಜಾಗದ ವ್ಯವಸ್ಥೆಯನ್ನ ಮಾಡಿಕೊಟ್ಟು ವಿತಿನ್ ಒನ್ ಇಯರ್ ಅಲ್ಲಿ ನಮ್ಗೆ ಈ ಕಟ್ಟಡವನ್ನ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಹಾಗೇನೆ ಶಿಕ್ಷಣ ಕ್ಷೇತ್ರದಲ್ಲಿ ನಮಗೆ ಸರ್ಕಾರ ಕೊಡುವಂತಹ ಸವಲತ್ತುಗಳ ಜೊತೆಗೆ ಈ ಊರಿನ ಪ್ರಮುಖರಾದಂತಹ ಮಧು ಗಂಗಾಧರ್ ಅವರು, ಶ್ರೀನಿವಾಸ ಮೂರ್ತಿ ಅವರು ಎಲ್ಲರೂ ಸಹ ಸಹಾಯನ ಮಾಡಿದ್ದಾರೆ. ಹಾಗೆ ಈ ಕಟ್ಟಡ ಪ್ರಾರಂಭ ಆಗ್ಬೇಕಾದ್ರೂ ಸಹ ಅಷ್ಟೇನೆ, ನಂಜಪ್ಪ ಅವ್ರು ಇರ್ಬೋದು, ಯಾರನ್ನು ಮರೆಯೋದಕ್ಕೆ ಆಗೋದಿಲ್ಲ, ಅಷ್ಟು ನೆನಪಿನ ಬುತ್ತಿ ಅಗಾಧವಾಗಿದೆ. ಯಾಕಂದ್ರೆ ನಿರಂತರವಾಗಿ 27 ವರ್ಷಗಳ ಕಾಲ ನಾನು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಬ್ಯಾಚಿನ ಎಲ್ಲರೂ ಸಹ ಬಿಒಗಳಾಗಿದ್ದಾರೆ, DDP ಆಗಿದ್ದಾರೆ, ವಿವಿಧ ಕ್ಷೇತ್ರಗಳಲ್ಲಿ, ಶಿಕ್ಷಣದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ರೇಗಿಸ್ತಾ ಇರ್ತಾರೆ, ನಿನ್ಗೇನ್ ಬೇಸರನೇ ಆಗ್ಲಿಲ್ವಾ, ಮುಖ್ಯೋಪಾಧ್ಯಾಯರಾಗಿ ಹೊಸಳ್ಳಿನ ಬಿಟ್ಟು ಬರ್ತಾನೆ ಇಲ್ವಲ್ಲ ಅಂತ ಹೇಳಿ. ನನಗೆ ಬೇರೆ ಎಲ್ಲಾ ಕಡೆಗಿಂತ ನನಗೆ ತೃಪ್ತಿ ಕೊಟ್ಟಂತಹ ಇದು ಕೆಲಸ ಅಂದ್ರೆ ನಾನು ವಿದ್ಯಾರ್ಥಿಗಳ ಜೊತೆ ಬೆರೆತಿರೋದು, ಅದೇ ನನಗೆ ಶ್ರೇಷ್ಠವಾದಂತಹ ಪ್ರಶಸ್ತಿ ಅಂತ ತಿಳ್ಕೊಂಡು ನಾನು ಇದುವರೆಗೂ ನನ್ನ ಕೈಲಾದ ಮಟ್ಟಿಗೆ ಪ್ರಾಮಾಣಿಕವಾಗಿ ಶಿಕ್ಷಣಕ್ಕಾಗಿ ನಾನು ಇಲ್ಲಿ ಕೆಲಸವನ್ನ ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಅವ್ರು ಹೇಳಿದ್ರು, ಒಂದೊಂದು ಬ್ಯಾಚ್ ಅವರು ಎಲ್ಲಾ ಕಡೆ ನೀವು ಗಮನಿಸಿರ್ಬೋದು, 2007-8 ಬ್ಯಾಚ್, 2009-10 ಬ್ಯಾಚ್ ಹಿಂಗ್ ಬಂದು ಬಂದು ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಗುರುವಂದನ ಅವರೇ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ, ನಮ್ಮನ್ನ ಕರೀತಾರೆ, ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ನನಗೆ ಅದು ಇಷ್ಟ ಆಗ್ಲಿಲ್ಲ. ಹಾಗಾಗಿ ಇವತ್ತು 20 ವರ್ಷಗಳ ಹಿಂದಿನ ಬ್ಯಾಚ್ನವರು ಏನು ದುಡಿಯೋ ಹಂತಕ್ಕೆ ತಲುಪಿದಾರೋ ಅಷ್ಟು ಬ್ಯಾಚ್ ಅನ್ನ ನೀವು ಪರಿಗಣಿಸ್ಕೊಳ್ಳಿ. 2001ರಿಂದ 2019-20ರವರೆಗೆ ಅಂದ್ರೆ ಒಂದು ವಿದ್ಯಾಭ್ಯಾಸದ ಹಂತವನ್ನು ಮುಗಿಸಿದ್ದಾರೆ. ಅವರೆಲ್ಲರಿಂದಲೂ ನೀವು ಒಂದು ಸಹಕಾರವನ್ನು ಪಡ್ಕೊಂಡು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ಒಗ್ಗಟ್ಟಿನಿಂದ ಮಾಡಿದ್ರೆ ಮಾತ್ರ ನಾನು ಈ ವೇದಿಕೆನಲ್ಲಿ ಇರ್ತೀನಿ ಅಂತ ಅವ್ರಿಗೆ ಎಲ್ರಿಗೂ ಎಲ್ಲಾ ಸಭೆಗಳಲ್ಲೂ ಹೇಳಿದ್ದೀನಿ. ಅದೇ ರೀತಿ ನಡ್ಕೊಂಡಿದ್ದಾರೆ. ನನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ಈ ಸಂದರ್ಭವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿರೋದಕ್ಕೆ ಎಲ್ಲರಿಗೂ ನಾನು ಮತ್ತೊಮ್ಮೆ ಹೃದಯ ತುಂಬಿದ ಅಭಿನಂದನೆಗಳನ್ನ ನನ್ನ ಹಿರಿಯ ವಿದ್ಯಾರ್ಥಿಗಳಿಗೆ ಸಲ್ಲಿಸ್ತೀನಿ. ಇದೇ ರೀತಿಯ ಒಂದು ಬಾಂಧವ್ಯ ಇವತ್ತು ಮುಗಿದೋಯ್ತು. ನನಗೆ 25 ವರ್ಷದ ಒಂದು ಸಮಾರಂಭ, ಸ್ನೇಹ ಸಮ್ಮಿಲನ ಅನ್ಕೋಬೇಡಿ. ನಿಮ್ಗೆ ಸದಾ ನಮ್ಮ ಶಾಲೆ ತೆರೆದಿರ್ತದೆ. ನಿಮ್ಮ ಕೈಲಾದಂತಹ ಸೇವೆಯನ್ನ ನೀವು ಶಿಕ್ಷಣ ಕ್ಷೇತ್ರಕ್ಕೆ, ನಿಮ್ಮ ಶಾಲೆಗೆ ನೀವು ಮಾಡಿ ಅಂತ ಹೇಳ್ತಾ, ನನ್ನ ಶಾಲೆ ನನ್ನ ಹೆಮ್ಮೆ, ನನ್ನ ಜವಾಬ್ದಾರಿಯನ್ನ ಅಂತ ತಿಳ್ಕೊಂಡು ನೀವೆಲ್ಲ ಮಾಡಿ. ಹಾಗಾಗಿ ಈಗ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತಾ ಇರ್ತದೆ. ಹಾಗಾಗಿ ಬೇಗನೆ ಈಗ ಗುರುವಂದನಾ ಕಾರ್ಯಕ್ರಮವನ್ನು ಮುಗಿಸಿ ಗುರುವಂದನವರು ಅಭಿನಂದಿತರು ಊಟವನ್ನ ಮಾಡ್ಕೊಂಡು ಬಂದು ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು. ಸಮಯ ಆಗೋಗಿದೆ. ವೇದಿಕೆ ಅಭಿನಂದನೆ ಆಗೋಯ್ತು ಅಂತ ಯಾರು ಆಚೆ ಕಡೆಗೆ ಹೋಗ್ಬಾರ್ದು. ಎಲ್ಲರೂ ಕಾತರದಿಂದ ಕಾಯ್ತಿದ್ದಾರೆ ನಿಮ್ಮ ಮಾತುಗಳನ್ನ ಮತ್ತೊಮ್ಮೆ ಕೇಳೋದಿಕ್ಕೆ. ಎಲ್ಲ ಅಭಿನಂದಿತರು ಊಟವನ್ನ ಮುಗಿಸಿ ಮತ್ತೆ ಇಲ್ಲಿ ಅಸೆಂಬ್ಲಾಗಿ ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು. ಹಾಗೆ ಹಿರಿಯ ವಿದ್ಯಾರ್ಥಿಗಳು ಸಹ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಡ್ತಾರೆ. ಹಾಗಾಗಿ ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ, ನಾಗರಾಜಪ್ಪ ಅವರು, ನಂಜಪ್ಪ ಅವರು, ಧರಣೆಯವರು, ನಾಡಗವರು, ಸ್ವಾಮಿ ಅಣ್ಣವರು, ಮಾದೇಸ್ವಾಮಿ ಅವರು, ನಮ್ಮ
ಸ್ವಲ್ಪ ಕ್ರಾಸ್ ಆಗಿರಿ, ಹಾಗೆ ಇರಿ, ಇಟ್ಕೊಳ್ಳಿ. ಸ್ವಲ್ಪ ಕ್ರಾಸ್ ಆಗಿರಿ.
ತಿಮ್ಮೇಗೌಡ್ರೆ, ಈ ಕಡೆ ನೋಡಿ ಚೂರು ಕ್ಯಾಪ್.
ಇಟ್ಕೊಳ್ಳಿ.
ಪ್ರತಿಭಾರವರು ಬೈರೇಗೌಡ ಹಾಗೂ ಜಯಂತರವರ ಮಗಳಾಗಿ ಭೀಮಗೊಂಡನಹಳ್ಳಿ, ರಾಮನಗರ ಜಿಲ್ಲೆ, ಕನಕಪುರ ತಾಲೂಕಿನಲ್ಲಿ ಜನಿಸಿ MSc, BEd, KES ವಿದ್ಯಾರ್ಥಿಯನ್ನು ಪಡೆದು ದಿನಾಂಕ 3-5-1990ರಂದು ತಮ್ಮ ಸರ್ಕಾರಿ ಸೇವೆಗೆ ಶಿಕ್ಷಕ ಮುಖ್ಯೋಪಾಧ್ಯಾಯರಾಗಿ ತಮ್ಮ ಸೇವೆಯನ್ನು ಆರಂಭಿಸಿದ್ದಾರೆ. ಇಂದಿನ ದಿನವರೆಗೂ ಹಲವಾರು ಸಾವಿರಾರು ಮಕ್ಕಳುಗಳಿಗೆ ಮಾರ್ಗದರ್ಶಕರಾಗಿ ತಮ್ಮ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಈ ಶಾಲೆಯ ಪ್ರಾರಂಭವಾಗಿದ್ದರಿಂದ ಇಂದಿನವರೆಗೂ ಅವರ ಸೇವೆ ಅಪಾರವಾದದ್ದು. ಎಲ್ಲರ ನೆಚ್ಚಿನ ಗುರುಗಳಾಗಿ, ಎಲ್ಲ ಮಕ್ಕಳ ಮೆಚ್ಚಿನ ಮುಖ್ಯೋಪಾಧ್ಯಾಯರಾಗಿ ನಿರಂತರ ಸೇವೆಯನ್ನು ತಮ್ಮ ಹಾಗೂ ತಾವು ಶಾಲೆಗಾಗಿಯೇ ತೊಡಗಿಸಿಕೊಂಡಿರುತ್ತಾರೆ. ಇವರಿಗೆ ನಮ್ಮ ಊರಿನ ಹಾಗೂ ನಮ್ಮ ಶಾಲೆಯ ಪರವಾಗಿ ಅನಂತಪೂರ್ವದ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ.
ಮೇಡಮ್, ಹಿಡ್ಕೊಳ್ಳಿ ಎಲ್ಲ ಒಂದು ನಿಧಾನ.
ಇವರನ್ನು ನಮ್ಮ ಗುರುಗಳಾಗಿ ಪಡೆದ ನಾವುಗಳೇ ಧನ್ಯರಾಗಿದ್ದೇವೆ. ಸನ್ಮಾನ ಮಂಜು ತಿಮ್ಮೇಗೌಡ ಹಾಗೂ ಮಂಜು ಅಣ್ಣ.
ಕೊಡಿ, ಎಲ್ಲ ಹಿಡ್ಕೊಳ್ಳಿ ಹಾಗೆ. ನೋಡಿ ಇಲ್ಲಿ, ಬೇಡ. ಮಂಜು.
ಮಲ್ಲಿಕಾರ್ಜುನಪ್ಪ ರವರು ತಿಮ್ಮಪ್ಪ ಹಾಗೂ ಮಚ್ಚಮ್ಮರವರ ಪುತ್ರರಾಗಿ ಚೋಳಗಿರಿಯಲ್ಲಿ ಜನಿಸಿ ತಮ್ಮ ವಿದ್ಯಾಭ್ಯಾಸವಾದ MA, BEd ಪದವೀಧರರಾಗಿ ದಿನಾಂಕ 21-2-2000ರಂದು ಸರ್ಕಾರಿ ಶಿಕ್ಷಕರಾಗಿ ತಮ್ಮ ಶಿಕ್ಷಕ ಸೇವೆಯನ್ನು ಪ್ರಾರಂಭಿಸಿರುತ್ತಾರೆ. ಹಿಂದಿ ವಿಷಯದ ಬಗ್ಗೆ ಹಲವಾರು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿರುತ್ತಾರೆ. ನಂತರ 21-2-2000 ಇಸ್ವಿಯಿಂದ 23ರವರೆಗೆ
ಸ್ವಲ್ಪ ಕೆಳಕ್ಕೆ.
ಸೈಡ್ ಸೈಡ್.
ಪ್ರಸ್ತುತ ಇವರು ಪದವಿ ಪೂರ್ವ ಕಾಲೇಜು ಬೆಳ್ಳಳ್ಳಿಯಲ್ಲಿ ಪ್ರಾಂಶುಪಾಲರಾಗಿ ತಮ್ಮ ಸೇವೆಯನ್ನು ನಿರಂತರವಾಗಿ ನಿರ್ವಹಿಸುತ್ತಿದ್ದಾರೆ. ಸರ್ಕಾರಿ ಶಿಕ್ಷಕರಾಗಿ, ಕನ್ನಡ ವಿಷಯದ ಶಿಕ್ಷಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ದಾರೆ. ಹಲವಾರು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ದಿನಾಂಕ 23-11-2000 ಇಸವಿಯಿಂದ ದಿನಾಂಕ 31-8-2014ರವರೆಗೆ ನಮ್ಮ ಶಾಲೆಯಲ್ಲಿ ಟೋಟಲ್ 14 ವರ್ಷ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ನಮ್ಮ ಊರಿನ ಪರವಾಗಿ, ಶಾಲೆಯ ಪರವಾಗಿ, ಹಳೆಯ ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕವೃಂದದ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ. ಶಿಕ್ಷಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿರುತ್ತಾರೆ. ಇವರು ವಿಜ್ಞಾನ.
ವಿಷಯದ ಬಗ್ಗೆ ಹಲವಾರು ಮಕ್ಕಳಿಗೆ ತಮ್ಮ ವಿದ್ಯಾದಾನವನ್ನು ಮಾಡಿರುತ್ತಾರೆ. ದಿನಾಂಕ 3-6-2002ರಿಂದ ದಿನಾಂಕ 9-6-2005ರವರೆಗೆ ನಮ್ಮ ಶಾಲೆಯಲ್ಲಿ ಅವರ ಸೇವೆಯನ್ನು ನಿರ್ವಹಿಸಿರುತ್ತಾರೆ. ನಮ್ಮ ಊರಿನ ಪರವಾಗಿ ಹಾಗೂ ಹಳೆಯ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಹಾಗೂ ಇವರು ಕಳೆದ ವರ್ಷ 23-4-2023ರಂದು ತಮ್ಮ ನಿವೃತ್ತಿಯನ್ನು ಕೊಂಡಿರುತ್ತಾರೆ. ದಿನಾಂಕ 16-9-97ರಂದು ಸರ್ಕಾರಿ ದೈಹಿಕ ಶಿಕ್ಷಕರಾಗಿ ತಮ್ಮ ಶಿಕ್ಷಣ ಸೇವೆಯನ್ನು ಆರಂಭಿಸಿರುತ್ತಾರೆ. ದೈಹಿಕ ಶಿಕ್ಷಣದ ವಿಷಯದ ಬಗ್ಗೆ ಹಲವಾರು ಮಕ್ಕಳಿಗೆ ತಮ್ಮ ವಿದ್ಯಾದಾನವನ್ನು ಮಾಡಿರುತ್ತಾರೆ. 5-6-2003ರಿಂದ 31-7-2013ರವರೆಗೆ ನಮ್ಮ ಶಾಲೆಯಲ್ಲಿ ಅವರ ವೃತ್ತಿ ಜೀವನವನ್ನು ದಿನಾಂಕ 21-1-2004ರಿಂದ 17-7-2014ರವರೆಗೆ 10 ವರ್ಷಗಳ ಕಾಲ ಸುದೀರ್ಘ ಪಯಣವನ್ನು ನಮ್ಮೆಲ್ಲರ ಜೊತೆ ಕಳೆದಿರುತ್ತಾರೆ. ಪ್ರಸ್ತುತ ಮಳವಳ್ಳಿಯ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. 11 ತಿಂಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ನಮ್ಮ ಊರಿನ ವತಿಯಿಂದ ಹಾಗೂ ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮುಂದಿನ ಶಿಕ್ಷಕರು ಸೋಮಶೇಖರ್ ಕೆಎಸ್. ಮುಂದೆ ಸುರಕ್ಷಣವರು ಬರಬೇಕಾಗಿ ವಿನಂತಿ.
ಈ ಕಡೆ, ಈ ಕಡೆ ಒಬ್ರು ಬನ್ನಿ ಇವ್ರೆ. ಈ ಕಡೆ ಒಬ್ರು ಬನ್ರಿ.
ಹಲವಾರು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿರುತ್ತಾರೆ. ನಂತರದಲ್ಲಿ ಇವರು 11-9-2012ರಿಂದ 29-9-2016ರವರೆಗೆ, ಅಂದರೆ 4 ವರ್ಷಗಳ ಕಾಲ ನಮ್ಮ ಊರಿನ ನಮ್ಮ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಪ್ರಸ್ತುತ ಇವರು ಸಿದ್ದರಾಮಯ್ಯನ ಹುಂಡಿ, ಮೈಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಮ್ಮ ಶಿಕ್ಷಕ ಸೇವೆಯನ್ನು ಮುಂದುವರಿಸಿ ಮಾಡಿರುತ್ತಾರೆ. ನಂತರದಲ್ಲಿ ಪ್ರಸ್ತುತ ಇವರು 18-2-2013ರಿಂದ ಇಂದಿನವರೆಗೆ ನಮ್ಮ ಊರಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಿತ್ಯವೂ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ.
ಇವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಅಭಿನಂದನೆ. ಸೇವೆಯನ್ನು ಆರಂಭಿಸಿದರು. ಇವರು ಇಂಗ್ಲಿಷ್ ವಿಷಯದ ಬಗ್ಗೆ ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರುತ್ತಾರೆ. ನಂತರದಲ್ಲಿ ಇವರು ದಿನಾಂಕ 5/6/2013ರಿಂದ 29/9/2016, ಅಂದರೆ 3 ವರ್ಷಗಳ ಕಾಲ ನಮ್ಮ ಊರಿನ ನಮ್ಮ ಹೆಮ್ಮೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಇವರು GISC 8/12/2003ರಂದು ಸರ್ಕಾರಿ ಶಿಕ್ಷಕರಾಗಿ ತಮ್ಮ ಶಿಕ್ಷಕ ಸೇವೆಯನ್ನು ಆರಂಭಿಸಿದರು. ಇವರು ನಂತರದಲ್ಲಿ ದಿನಾಂಕ 17/1/2014ರಂದು ಬಡ್ತಿ ಹೊಂದಿ ಅದೇ ದಿನದಂದು ನಮ್ಮ ಊರಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುತ್ತಾರೆ. ಇವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಪರವಾಗಿ ಆರಂಭಿಸಿದರು. ಇವರು ವಿಜ್ಞಾನ ವಿಷಯದ ಬಗ್ಗೆ ಹಲವಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರುತ್ತಾರೆ. ನಂತರದಲ್ಲಿ ಇವರು ದಿನಾಂಕ 24/7/2014ರಿಂದ 4/1/2024ರವರೆಗೆ, ಅಂದರೆ 9 ವರ್ಷ 6 ತಿಂಗಳುಗಳ ಕಾಲ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುತ್ತಾರೆ. ಪ್ರಸ್ತುತ ಇವರು ಹಾಡ್ಲಿ ಸರ್ಕಾರ. ಇವರು ಮೂಲತಃ ಮಳವಳ್ಳಿಯವರಾಗಿದ್ದು, ತಮ್ಮ ವಿದ್ಯಾಭ್ಯಾಸವಾದ MA B.Ed ಪದವೀಧರರಾಗಿದ್ದು, ದಿನಾಂಕ 27/9/2001ರಂದು ತಮ್ಮ ಸರ್ಕಾರಿ ಶಿಕ್ಷಕರಾಗಿ ತಮ್ಮ ಶಿಕ್ಷಕ ಸೇವೆಯನ್ನು ಆರಂಭಿಸಿದರು. ನಂತರ ಬಡ್ತಿ ಪಡೆದು ದಿನಾಂಕ 3/8/2009ರಂದು ಸರ್ಕಾರಿ ಪ್ರೌಢಶಾಲಾ ವಿಭಾಗದಲ್ಲಿ ಶಿಕ್ಷಕರಾಗಿ ಸೇವೆ ಆರಂಭಿಸಿದರು. ಪ್ರಸ್ತುತ ಇವರು 14/9/2015ರಿಂದ ಇಂದಿನವರೆಗೆ ನಮ್ಮ ಊರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ವಿಷಯದ ಬಗ್ಗೆ ಸರ್ಕಾರಿ ನೌಕರರಾಗಿ ತಮ್ಮ ಶಿಕ್ಷಕ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಪ್ರಸ್ತುತ ದಿನಾಂಕ 29/9/2016ರಿಂದ ಇಂದಿನವರೆಗೂ ತಮ್ಮ ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ನಮ್ಮ ಶಾಲೆಯ ಮಕ್ಕಳಿಗೆ ಮಳವಳ್ಳಿ ತಾಲೂಕಿನವರಾಗಿದ್ದು, ತಮ್ಮ ವಿದ್ಯಾಭ್ಯಾಸವಾದ MA B.Ed ಪದವೀಧರರಾಗಿದ್ದು, ದಿನಾಂಕ 5/6/2003ರಂದು ಸರ್ಕಾರಿ ನೌಕರರಾಗಿ ತಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಹಿಂದಿ ವಿಷಯದ ಬಗ್ಗೆ ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರುತ್ತಾರೆ. ಪ್ರಸ್ತುತ ಇವರು ದಿನಾಂಕ 13/2/2017ರಂದು ಬಡ್ತಿ ಪಡೆದು ನಂತರ ಅದೇ ದಿನದಂದು ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆಯನ್ನು ನಮ್ಮ ಶಾಲೆಯಾದ GHS ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆಗೆ ಸೇರಿದ ದಿನದಿಂದ ಇಲ್ಲಿಯವರೆಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಹಿಂದಿ ವಿಷಯದ ಬಗ್ಗೆ ವಿದ್ಯಾದಾನ ಮಾಡುತ್ತಿರುತ್ತಾರೆ. ಇವರಿಗೆ ನಮ್ಮ ಊರಿನವರ ಪರವಾಗಿ, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಮೊಬೈಲ್ ಕೆಳಗೆ ಸುಸ್ಕೆ.
ಎಲ್ಲ ಒಟ್ಟಿಗೆ ಒಟ್ಟಿಗೆ ತಗೋತೀವಿ ಸರ್.
ಒಟ್ಟಿಗೆ ಒಟ್ಟಿಗೆ ತಗೊಳ್ಳಿ ಸರ್.
ಸರ್, ಒಟ್ಟಿಗೆ ಒಟ್ಟಿಗೆ.
ಒಟ್ಟಿಗೆ ತಗೋತೀನಿ.
ಇರಲಿ ಇರಲಿ, ನಾವು ಹಾಂ ಸರಿ. ಗಣೇಶ್ ಸರ್, ಅನುಕೂಲ ಆಗುತ್ತೆ. ಸರ್, ಬಂದ್ಬಿಟ್ಟು ಸರ್ ಈ ಕಡೆ. ಸರ್, ಬನ್ನಿ ಸರ್, ಈ ಕಡೆ ಬಂದ್ಬಿಡಿ ಸರ್.
ಏ, ಇವ್ರೆ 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 ರೇ. ಒಂದು ನಿಮಿಷ, ಒಂದು ನಿಮಿಷ.
ಒಂಚೂರು ಅಣ್ಣ, ಒಂಚೂರು ಇಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ ಆಗುತ್ತೆ.
1, 2 ವೇದಿಕೆ ಬರಬೇಕು. 2000 ಮತ್ತು 2001 ಅವರು ವೇದಿಕೆಯನ್ನು ತೆರವುಗೊಳಿಸಬೇಕು. 1, 2 ಬೇಗ ಬರಬೇಕು. 2000, 2, 3 ಅವರು ದಯಮಾಡಿ ವೇದಿಕೆ ತೆರವು ಮಾಡಿಕೊಡ್ಬೇಕು. ಆ ಕಡೆ ಹೋಗಿ, ಆ ಕಡೆಯಿಂದ ಹೋಗಿ, ಆ ಕಡೆಯಿಂದ ಹೋಗಿ. ಮುಗಿತಾ ಗಣೇಶ್ ಅವರೇ? ಬನ್ನಿ, ನಾಲ್ಕು ಐದವರು, ಮೂರು ನಾಲ್ಕು, ಹಾಗೆ ಹೋಗಿ, ಹಾಗೆ ಹೋಗಿ.
ಏ, ಇರಿ, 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 ನಿಮಿಷ ಸಾಕು.
5, 6 ಬನ್ನಿ ಬೇಗ.
ಓಕೆ.
6 7 7 8. 6 7 ಇದ್ದೀರಾ?
ಒಂದು ನಿಮಿಷ.
ಅಲ್ಲ, ಅರ್ಜೆಂಟ್ ಹೋಗ್ಬೇಕು. ಏನಾಯ್ತು ಸರ್? ಇಲ್ಲಿ ನೋಡಿ ಸರ್.
ಎಲ್ರೂ ಮಾಡ್ಬೇಡ, ನಾನು ಮಾಡಕ್ಕೂ.
ಅದೇ ಇದಾಯ್ತಲ್ಲ ಅದಕ್ಕೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಹಾ, ತಗೋ. ಈಗ ತಗೋ.
ಒಂದು ನಿಮಿಷ.
ಫುಲ್ ಕವರ್ ಆಗೈತೆ. ಫೋಟೋ ಫೋಟೋ ಔಟ್.
ಓಕೆ.
ಫೋಟೋ ಔಟಲ್ಲ. ಸ್ವಲ್ಪ ದಾರಿ ಬಿಡಿ.
ಒಂದು ನಿಮಿಷ, ಒಂದು ನಿಮಿಷ. ಇರೇ, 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 ಇರೇ.
ಸರ್, ಇಲ್ಲಿ ನೋಡಿ. ಮೇಡಮ್.
13, 14 ಸಿದ್ಧತೆಯಾಗಿ.
ಈ ಕಡೆ ಬಾ ಬ್ರದರ್, ಈ ಕಡೆ ಬಾ ಬ್ರದರ್.
13, 14 ಕೆಳಗಡೆ ಬನ್ನಿ.
ಓಕೆ. ಒಂದು ನಿಮಿಷ, ಒಂದು ನಿಮಿಷ.
ದಯವಿಟ್ಟು ಯಾರು ಹೋಗ್ಬೇಡಿ.
ಓಕೆ.
ತಲೆ ಮೇಲೆ ತಿಂದೇ ಬರ್ಬೇಕು ಸರ್. ನೋಡಿ ಸರ್. ಮೇಡಮ್, ನಿಂತ್ಕೊಳ್ಳಿ. ಏ, ಇಲ್ಲಿ ನೋಡ್ರಪ್ಪ. ಸರ್, ಇಲ್ಲಿ ನೋಡಿ ಸರ್, ಎಲ್ಲ ಫೋಟೋ ಅಲ್ಲೇ ನೋಡಿದೀರಾ? ಇಲ್ಲಿ ನೋಡಿ ಸರ್.